ಚಂದ ಹೇಳ್ತಿರ್ತಾರೆ, ಕೇಳ್ಬೇಕು. ನಿಮ್ಮ ಮುಂದೆ ಹೇಳಂಗಿಲ್ಲ, ನಮ್ಮ ಮುಂದೆ ಹೇಳ್ತಿರ್ತಾರ ಅವರು. ಏನು ವಿಶೇಷ? ಒಬ್ಬ ಬಂದು ಸ್ವಾಮಿಗಳಿಗೆ ಭೇಟಿ ಆದಂತ ಒಲಿ ಮಠದ ಅಜ್ಜವ್ರಿಗೆ, ಏನ್ರಿ ನಮ್ಮ ಮನ್ಯಾಗ ಒಟ್ಟ ಮೇಳ ಕುಂಡ್ರವಾತು, ಹೆಂಗೆ ಮಾಡೋದು ಅಂದತ್ತ. ಯಾಕಂದ್ರ ಅವ್ರು ಏನಿಲ್ರಿ, ಒಟ್ಟ ಅಡಿಗೆಗೆ ಸ್ವಾದಿಲ್ಲ, ಉಣ್ಣಾಕಾಗೋದಿಲ್ಲ, ಈ ನಮೂನೆ ನಡೆದತಿ, ಏನು ಉಂತಾರ್ರಿ? ಅವಾಗ ಒಲಿ ಮಠದ ಅಜ್ಜವ್ರು ಭಾಳ ಚಂದ ಹೇಳ್ರಿ ಅವಾಗ, ಒಂದು ಕೆಲಸ ಮಾಡಿ ಅಂದ್ರ ಅವ್ರು, ಏನು ನಿನ್ನ ಹೆಂಡತಿ ಮಾಡಿದ ಅಡಿಗೆಯನ್ನ ಭಾಳ ರುಚಿಯಾಗೈತಿ ಅಂತ ಹೇಳಿ ಉಣ್ಣ, ನೋಡಿ ಹೆಂಗಾಕೈತಿ ಅಡಿಗೆ ಅಂದ್ರ ಅವ್ರು.
ಹಲೋ. ಹಾಂ ಅಕ್ಕ, ಅಕ್ಕ, ನಂಬರ್ ಇಲ್ಲ ನನ್ನ ಕಡೆ. ಇಲ್ಲ,
ಅವ ಒಂದು ಮದುವೆ ಆಗಿ 15-20 ವರ್ಷ ಆಗಿತ್ತು ಖರೆ, ಒಮ್ಮೆ ಹೆಂಡತಿ ಅಡಿಗೆ ಚಲೋ ಆಗೈತೆ ಅಂದಿದ್ದಿಲ್ಲ ಅವ.
ಇನ್ನೊಂದು ತಾಸು ಆಕೈತಿ. ಹಾಂ ಹಾಂ
ಅಜ್ಜವ್ರು ಹೇಳ್ರು, ಇಲ್ಲಿ ತಪ್ಪಾಕತೈತಿ ನಿಂದು, ಅಡಿಗೆ ಊಟ ಮಾಡಿದ ಮೇಲೆ ಅದು ಹೆಂಗಾರ ಇರುವತ್ಯಾಕ, ಅಡಿಗೆ ಭಾಳ ರುಚಿ ಆಗೈತೆ ಇಟ್ಟು ಹೇಳು, ನೋಡಕತ್ ನಾಳಿಂದ ಹೆಂಗೆ ಆಕತಿ ಅಂತ ಹೇಳಿ.
ಹಾಂ ಹಾಂ, ಬರ್ತಲ್ಲ, ನಾನು ಹೋಗಿ ಬರ್ನು ಅನ್ನೋ ಟೈಮ್ ಐತಿ.
ಅವ್ರ ಮಾತು ಕೇಳಿ ಮನೆಗೆ ಬಂದ.
ಹಾಂ ಹಾಂ,
ಮನೆಗೆ ಬಂದ ಕೂಡಲೇ ಊಟದ ಟೈಮ್ ಆಗಿತ್ತು, ಕೈ ಕಾಲು ತಕ್ಕೋ ಅಂತಂದ್ರೆ ತಕ್ಕೊಂಡ, ಊಟಕ್ಕೆ ನೀಳು, ಊಟ ಮಾಡಿದ. ಹೇಳಿದ್ರಲ್ಲ ಅಜ್ಜವ್ರು, ಇವತ್ತಿನಂಥ ಅಡಿಗೆ ಎಂದೂ ಆಗಿದ್ದಿಲ್ಲ, ಭಾಳ ಚಲೋ ಅಡಿಗೆ ಆಗೈತಿ, ಎಷ್ಟು ರುಚಿ ಆಗೈತಿ ಅಂದವ್. ತಗೊಂಡು ಬಂದಳ್ರಿ ಆಕಿ ಲತ್ತಿಗುಣಿ ತಗೊಂಡು ಬಂದ ತಲೆ ಕಟ್ಟದಳ ಅವಂಗ. ಏನಾಗಿತ್ತಂದ್ರ ಅವತ್ತ ಮಗ್ಗಲ ಮನೆಗೆ ಅಡಿಗೆ ಕೊಟ್ಟಿದ್ದೇಳ್ರಿ,
ಹಲೋ, ಹಾಂ, ಇಲ್ಲೇ ಅದನ.
ಮಗ್ಗಲ ಮನೆಗೆ ಅಡಿಗೆ ಇತ್ತವತ್ತ ಅವನ ಕರ್ಮಕ್ಕ.
क्या चलता रे?
ಮನ್ಯಾಗ ನೋಡ್ರಿ, ಮನ್ಯಾಗ ಗಂಡು ಮಕ್ಕಳಿಗೆ ನಿಮಗೆ ಗೊತ್ತಿರುದಿಲ್ಲ, ಮನ್ಯಾಗ ಹೆಣ್ಮಕ್ಳನ್ನ ಕೇಳ್ರಿ ನೀವು ಹೇಳ್ತಾರ ಅವ್ರು. ಮಾಡಿ ಇವ್ರನ್ನೆಲ್ಲ ತಿನಿಸಿ ಕಳಿಸ್ಬೇಕಂದ್ರೆ 7-11 ಆಗಿರ್ತೈತೆ ತಾರ ಅವ್ರು. 7-11 ಎಷ್ಟ ಮಾಡಿ ಹುಡುಗೋರ್ನ ಇವ್ರನ್ನ ಮಾಡಿ ಉಣಿಸಿ ಹೊರಗೆ ತಿರುಗಬೇಕಂದ್ರ ಆಗದ್ದಾಗ ಹಾಕಿ ಪ್ಯಾಕ್ ಮಾಡಿ ಹೊಳ್ಳಿ ಹಿಂಗೆ ಕರೀದು ಬಂದೈತಿ. ಮನೆ ಮನೆ ಅಡ್ಡಾಡಿ ಸೀರೆ ಕೊಟ್ಟು ಕರೆದ್ರು ಕರೆಯುವಂಥ ಸಂದರ್ಭ ಬಂದೈತಿ. ನಿಮ್ಗೆ ಯಾರು ಕರೆದಾರ ಈಗ? ಯಾರು ಬಂದಿದ್ರು ನಿಮ್ಮ ಮನೆಗೆ ಕರೆಯಾಕ? ಯಾರೂ ನಿಮ್ಮ ಮನೆಗೆ ಬಂದಿಲ್ಲ. ಮನಿಯೊಳಗೆ ಮಲಗಿದಂಥವರನ್ನ ಬಾ ಇಲ್ಲಿ ಅಂತ ಕರೆದವ ಯಾರು ಅಂತಂದ್ರೆ ಅಲ್ಲಮ ಪ್ರಭು, ಅಲ್ಲಮ ಪ್ರಭು. ಆ ಭಾವದೊಳಗ, ಆ ಶ್ರದ್ಧೆಯೊಳಗ, ಆ ನಂಬಿಕೆಯೊಳಗ ನೆನಪಿಟ್ಕೊಳ್ರಿ. ದಾನೆ ದಾನೆ ಪೇ ಲಿಖಾ ಹೈ ಖಾನೆ ವಾಲೆ ಕಾ ನಾಮ್ ಅಂತ ಹೇಳ್ತಾರೆ. ಪ್ರತಿಯೊಂದು ಧಾನ್ಯದೊಳಗ ಧಾನ್ಯದ ಮೇಲೆ ನಮ್ಮ ಹೆಸರು ಬರ್ದಿರ್ತದ.
ಆ ಧಾನ್ಯದ ಮೇಲೆ ಹೆಸರು ಬರೆದಿರ್ತದಲ್ಲ, ಅದು ನಮಗೆ ಸಲ್ತದ. ಅದರ ಮೇಲೆ ಬರ್ದಿಲ್ಲ ಅಂದ್ರೆ ನಮಗೆ ದಕ್ಕುದಿಲ್ಲ. ಆ ಕಾರಣಕ್ಕ ಇವತ್ತು ನಾವು ನೀವೆಲ್ಲ ಬಂದು ಇಲ್ಲಿ ಪ್ರಭುವಿನ ಪ್ರಸಾದವನ್ನು ಸ್ವೀಕಾರ ಮಾಡ್ತೀವಿ ಅಂತಂತಂದ್ರೆ ಪ್ರಭುದೇವರು ಆ ಧಾನ್ಯದ ಮೇಲೆ ನಮ್ಮ ಹೆಸರು ಬರದಾನ ಅಂತ ಹೇಳಿ ನಮಗೆ ಪ್ರಸಾದ ಸಿಗ್ತದೆ ಹೊರತು ಸುಮ್ಮನೆ ಪ್ರಸಾದ ಸಿಗೋದಕ್ಕೆ ಸಾಧ್ಯ ಇಲ್ಲ ಅನ್ನತಕ್ಕಂಥ ಮಾತು. ಅಂತ ಶ್ರದ್ಧೆ ಹಿನ್ನೆಲೆಯೊಳಗೆ ನಿಮ್ಗೊಂದು ಮಾತು ಹೇಳ್ತೀನಿ. ಇಲ್ಲಿ ದಾಸೋಹ ಬಹಳ ದೊಡ್ಡದು ನಡೀತದ. ನೀವು ಸಹಿತ ದಿವಸ ಇಂಥದ್ದು ಉಂತಿದ್ ನೀವು ಇವತ್ತು ಉಂಡು ಬಡಿಸ್ಕೊಳ್ಳೋದಾತ್ಲ ಅಂತ ಹೇಳಿ ಇಲ್ಲಿ ಬಹಳ ಅರ್ಥ ಮಾಡ್ಕೊಳ್ಬೇಕು. ಮನಿಯೊಳಗ ಕೂಡಿ ಉಂಡು ಸಂತೋಷದಿಂದ ಜೀವನವನ್ನ ಬದುಕನ್ನ ಕಳೆಯುವಂಥ ಬದುಕು ನಮ್ಮದು ಆಗ್ತಾ ಇಲ್ಲ. ಆ ಸಂದರ್ಭದೊಳಗ ಒಂದು ಮನಿಯೊಳಗ 4 ಜನ ಚಂದ ಕೂಡಿ ಉಣ್ಣುವಂಥ ಸಂದರ್ಭವನ್ನ ನಾವು ನೋಡ್ತಿಲ್ಲ. ಅಲ್ಲಮ ಪ್ರಭುವಿನ ಸನ್ನಿಧಿಯೊಳಗ ಲಕ್ಷ ಲಕ್ಷ ಜನ ಶಾಂತ ರೀತಿಯಿಂದ ಪ್ರಸಾದ ಸ್ವೀಕಾರ ಮಾಡ್ತಾರೆ ಅಂತಂದ್ರೆ ಇದು 21ನೇ ಶತಮಾನದ ಪವಾಡ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನ್ ಬೇಕು ನಿಮಗೆ? ಪವಾಡ ಅಂದ್ರೆ ಏನು? ಪವಾಡ ಅಂದ್ರೆ ಏನು? ಹಾಲು ಒಯ್ದು ನೀರು ಮಾಡೋದು, ನೀರು ಒಯ್ದು ತುಪ್ಪ ಮಾಡೋದು ಪವಾಡ ಅಲ್ಲ. ಯಾವುದು ಪವಾಡ ಅಂತಂದ್ರೆ ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಸಮುದಾಯದ ಜನ ಒಂದಾಗಿ ಚಂದಾಗಿ ನಕ್ಕೊಂತ ಬದುಕಿ ಪ್ರಭುದೇವರ ಕೃಪೆಗೆ ಪಾತ್ರ ಅನ್ನ ಆಹಾರವನ್ನು ನೀಡ್ರಿ. ಇದರಿಂದ ಎಲ್ಲ ಜೀವಿಗಳು ಬದುಕ್ತಾವೆ, ಅದರಿಂದ ಬಹಳಷ್ಟು ಪ್ರಯೋಜನ ನಮ್ಗಿರ್ತದೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಆಗ್ಲೇ ನಮ್ಮ ಮನೆಯೊಳಗ ಇಂಥದ್ದೇ ದಾಸೋಹ ಮಾಡ್ಬೋದು. ನೀವಂತೀರಿ ಸ್ವಾಮಿಗಳು, ನೀವು ಯಾರ್ದಾರೆ ಮನಿ ಮೆಟ್ಟಿಗೆ ಹಚ್ಚವ್ರು, ಇಟ್ಟು ದೊಡ್ಡ ದಾಸೋಹ ಮಾಡಿ ಮನಿ ಮಾಡಿ ಮುಂದೆ ನಾವೆಲ್ಲಿ ಹೋಗೋಣ ಹೆಂಗ ನೋಡ್ರಿ. ನೀವು ದಿನನಿತ್ಯದೊಳಗ ಇರುವೆ ಜೀವ ಜಂತುಗಳು ಅಡ್ಡಾಡ್ತಿರ್ತಾವ, ಅಂಥ ಜಾಗದೊಳಗ ಒಂದಿಷ್ಟು ರವೆ, ಒಂದಿಷ್ಟು ಸಕ್ರಿ ಇಂಥದ್ದು ಹಾಕೋದು. ಪಕ್ಷಿಗಳಿಗೆ ಒಂದಿಷ್ಟು ಕಾಳು ಹಾಕ್ರಿ. ನೆನಪಿಟ್ಕೊಳ್ರಿ, ನೀವೇನು ಈ ದಾಸೋಹ ಸಣ್ಣದಿರ್ಬೋದು, ಜೀವ ಜಂತುಗಳನ್ನು ಬದುಕಿಸಿದ ಪುಣ್ಯ ನಿಮ್ಮನ್ನ ಸಂರಕ್ಷಣೆ ಮಾಡಲಾರ್ದ ಬಿಡುವುದಿಲ್ಲ ಅನ್ನತಕ್ಕಂಥ ಮಾತನ್ನ ನೆನಪಿಟ್ಕೊಳ್ರಿ. ಈ ಜಾತ್ರೆಯ ಸಂದೇಶ ಏನು ಅಂತಂದ್ರೆ, ನಾವಷ್ಟೇ ಬದುಕುವುದಲ್ಲ. ಏನ್ ಹೇಳ್ತದೆ ಉಪನಿಷತ್ ವಾಕ್ಯ? ಸಹನಾವವತು ಸಹನೋ ಭುನಕ್ತು. ಅಂದ್ರೆ ಕೂಡಿ ಬಾಳೋಣ, ಕೂಡಿ ಉಣ್ಣೋಣ, ಕೂಡಿ ದುಡಿಯೋಣ ಅಂತಕ್ಕಂಥ ಮಾತು ಹೇಳ್ತಾರಲ್ಲ, ನಾವಷ್ಟೇ ಬದುಕುವುದಲ್ಲ, ಜೀವರಾಶಿ ಇಲ್ಲೋ ಅಣ್ಣ ದೇವರು ಬರಲಿಲ್ಲೋ ಅಂತ ಹೇಳಿ ಅಣ್ಣ ದೇವರನ್ನ ಹುಡುಕಾಡಿಕೊಂಡು ಹೋಗುವುದಲ್ಲ. ಎಂಥ ಭಾಗ್ಯವಂತರು ಅಂತಂದ್ರೆ, ಈ ನಾಡಿನೊಳಗ ಸಮೃದ್ಧಿಯನ್ನು ನೋಡ್ತೀವಿ ನಾವು, ಈ ನಾಡಿನೊಳಗ ಸಂತೃಪ್ತಿಯನ್ನು ನೋಡ್ತೀವಿ. ಎದರಿಂದ ಅಂತಂದ್ರೆ, ಬಹಳ ಜನ ನಾವು ದವಾಖಾನಿಗೆ ಹೋಗಿ ಅಡ್ಮಿಟ್ ಆಗಬಾರ್ದು, ದವಾಖಾನ್ಯಾಗ ಬಿದ್ದು ನಮ್ಮ ಜೀವನ ಕಳ್ಕೋಬಾರ್ದು ಅಂತಂದ್ರೆ ಪ್ರಭುದೇವರ ಪ್ರಸಾದ ಉಂಡಿವಿ ಅಂತಂದ್ರೆ ನಮಗೆ ರೋಗ ಬರುವುದಿಲ್ಲ ಅನ್ನುವಂಥ ನಂಬಿಕೆಯನ್ನು ಇಟ್ಕೊಂಡಾರೆ ಅನ್ನೋದನ್ನು ಕೇಳಿ ನನಗೆ ಆಶ್ಚರ್ಯ ಆಯ್ತು, ಆಶ್ಚರ್ಯ ಆಯ್ತು. ಎಂಥ ಶ್ರದ್ಧೆ ಅಲ್ಲ, ಎಂಥ ನಂಬಿಕೆ ಅಲ್ಲ. ಅದಕ್ಕೆ ಪ್ರಸಾದಸ್ತು ಪ್ರಸನ್ನತ ಅಂತ ಹೇಳ್ತಾರೆ. ಎಲ್ಲಿ ಪ್ರಸನ್ನತೆ ಇರ್ತತಿ ಅಂತಂದ್ರೆ ಪ್ರಸಾದದೊಳಗೆ ಪ್ರಸನ್ನತೆಯನ್ನು ಕಾಣ್ತೀವಿ ನಾವು. ಅಂಥ ಅದ್ಭುತವಾದ ಕ್ಷೇತ್ರ ನಿಮಗೆ ನೆನಪಿಸ್ತೀನಿ ನಾನು. ಹಾಗೆ ಕೊರೋನಾ ಆಗಿತ್ತಲ್ಲ, ಕೊರೋನಾ ಆದ ಟೈಮ್ನೊಳಗೆ ಜಾತ್ರೆಗಳನ್ನು ಬಂದ್ ಮಾಡಿದರು, ಯಾವ ಕಾರ್ಯಕ್ರಮ ಮಾಡಂಗಿಲ್ಲ, ಹಿಂಗೆ ಜನ ಕೂಡಂಗಿಲ್ಲ ಅಂಥೇಳಿ. ಆ ವರ್ಷ ಎಲ್ಲ ಹಿರಿಯರು ಕೂಡಿ ಎಲ್ಲರ ಮನೆಗೂ ಪ್ರಸಾದ ಮುಡ್ಸೋಣ ಅಂಥೇಳಿ ಧಾನ್ಯಗಳ ರೂಪದೊಳಗೆ ಎಲ್ಲರ ಮನೆಗೆ ಕೊಟ್ಟು ಬರೋದು. ಕೊನೆಗೆ ನೇಮಕ್ಕಷ್ಟು ಸ್ವಲ್ಪ ಮಾಡೋಣ್ರಿ ನೀವು ಬರ್ರಿ ಅಂತಂದ್ರು. ಬಂದಿವಿ ನಾವು. ಅಲ್ಲಿ ಮ್ಯಾಲ ಎಲ್ಲ ಕಡೆಗೆ ಬಂದೋಬಸ್ತಿತ್ತು, ಮಂದಿ ಬರಂಗಿಲ್ಲ ಮಾಡಂಗಿಲ್ಲ ಅಂತ ಹೇಳಿ. ಆದರೂ ಸಹಿತ ಸ್ವಲ್ಪ ಇಲ್ಲಿ ಆ ಗಣಾರಾಧನೆ ನಡೀಲಿ ಅಂತ ಹೇಳಿ ಸ್ವಲ್ಪ ಹಾಕಿದ್ರು, ಸ್ವಲ್ಪ ಹಾಕಿ ಪ್ರಸಾದವನ್ನು ತಯಾರು ಮಾಡಿದ್ರು. ಆದ್ರೆ ಭಾಳ ವಿಶೇಷ ಅಂತಂದ್ರೆ ಆ ಹೊತ್ತಿಗೆ ಹೆಂಗೆ ಬಂದ್ರೋ ಗೊತ್ತಿಲ್ಲ, ಎಲ್ಲಿ ಹಾಸಿ ಬಂದ್ರೋ ಗೊತ್ತಿಲ್ಲ. ನನಗೆ ನಾನು ಸ್ವತಃ ಕಣ್ಣಾರೆ ಕಂಡದ್ದು ಹೇಳ್ತೀನಿ, ಎಲ್ಲ ಕಡೆಗೆ ಜಾತ್ರೆ ನಿಂತರು ಅಲ್ಲಮ ಪ್ರಭು ತನ್ನ ದಾಸೋಹವನ್ನು ಮಾತ್ರ ನಿಲ್ಲಿಸಲಿಲ್ಲ. ಅವತ್ತು ಸಹಿತ ಸಂತೃಪ್ತಿ ನಡೀತಿಲ್ಲಿ. ಇದು ಜನರ ನಂಬಿಕೆಯಿಂದ ನಡೀತದ. ಮನೆಗೆ ಹೋಗಿ ಕರೆದ್ರೆ ಬರೋದಿಲ್ರಿ. ಈಗ ನೋಡ್ರಿ, ಮದುವೆ ಕರಿಬೇಕಾದ್ರೆ ಈಗೆಲ್ಲ ಪದ್ಧತಿ ಬದಲಾಗ್ಯಾವ್ರಿ. ಅಂತಂದ್ರೆ ಅವ್ರು ಮೊನ್ನೆ ನನಗೆ ಯಾರೋ ಹೇಳಾಕತ್ತಿದ್ರು, ಮದುವೆ ಕರೀದ ದೊಡ್ಡ ಕತಿ ಐತ್ರಿ ಅಜ್ಜಾರ್. ಈಗ ಮೊದಲು ಕುಂಕುಮ ಹಚ್ಚಿ ಕರಿತಿದ್ರು, ಈಗ ಹಂಗಿಲ್ಲ, ಸೀರೆ ಕೊಡಬೇಕಂತ ಈಗ. ಹೌದನ್ರಿ? ಸೀರೆ ಕೊಡ್ಬೇಕಂತ. ಸೀರೆ ಕಮ್ಮಂದಿತ್ತು ಉಟ್ಕೊಂಡು ಬರ್ತಾರ, ಇರ್ಲಿಲ್ಲ ಅಂದ್ರೆ ತೆಗೆದಿಟ್ಟ ಮುಂದೆ ಮತ್ತೆ ಅವ್ರದ್ದು. ಎಲ್ಲ ದೇವರು ಬಂದರು, ಎಲ್ಲ ದೇವರುಗಳು ಬಂದರು, ಅನ್ನ ದೇವರು ಬರಲಿಲ್ಲೋ, ಅನ್ನ ದೇವರು ಬರಲಿಲ್ಲೋ. ಎಲ್ಲ ದೇವರುಗಳು ಬಂದು ಕೂತು ಅತ್ತ, ಎಲ್ಲ ದೇವರುಗಳು ಬಂದು ಕೂತು ಯಾ ದೇವರ ಹಾದಿ ನೋಡಾಕತ್ತಿದ್ದು ಅಂದ್ರೆ ಅನ್ನ ದೇವರ ಹಾದಿ ನೋಡಾಕತ್ತಿದ್ದು. ಎಲ್ಲ ದೇವರುಗಳು ಬಂದು ಕೂತು ಕೂತು ಬ್ಯಾಸರಾಗಿ ಅನ್ನಾಕತ್ತಿದ್ವು ಅಂತ, ನಾವೆಲ್ಲ ಬಂದ್ವಿ, ನಾವೆಲ್ಲ ಬಂದ್ವಿ.